ನಮ್ಮ ಮಕ್ಕಳುಗಳು ನಾವ್ ವಯಸ್ಸಾದಾಗ ನಮ್ಗೆ ಆಸ್ರೆ ಆಗ್ಬೇಕಲ್ಲ ನಮ್ ಛತ್ರಿತರ ಹಿಡ್ಕೋಬೇಕಲ್ಲ ಇವತ್ತು ರುದ್ರಾಶ್ರಮಗಳು ಯಾಕೆ ಬರ್ತಾವೆ ಯಾರು ಬಿಡ್ತಾವ್ರೆ ಅವಿದ್ಯಾ ಬಿಡ್ತಾವ್ರಾ ಬಿಡ್ತಾವ್ರ ಬಿಡ್ತಾರ ಶ್ರೀಮಂತರು ಹೈಲಿ ಎಜುಕೇಟೆಡ್ ಕ್ಲಾಸ್ ಮನೆ ಅಧ್ಯಕ್ಷರೇ ಡಾಕ್ಟರ್ ಆದ್ರೆ ಎಷ್ಟ್ ಜೀವ ಉಳಿಸ್ದೆ ಅಂತಲ್ಲ ಎಷ್ಟು ದುಡ್ಡು ಅಂತ ಇಂಜಿನಿಯರ್ ಆದ್ರೆ ಎಷ್ಟ್ ಮನೆ ಕಡದ ಅಂತಲ್ಲ ಎಷ್ಟ್ ಮನೆಗ್ ಕೆಡುವುದೇ ಅಂತಲ್ಲಕ್ಕ ಈ ಜನ ಎಲ್ಲ ನೂರ್ ಮಾರ್ಕ್ಸ್ ಇಟ್ಕೊಂಡು ಹೊಂಟೋಗ್ ಬಿಟ್ಟವ್ರೆ ನೂರ್ ಮಾರ್ಕ್ಸ್ ನಾನ್ ಹೇಳುದು ಮನುಷ್ಯ ಹತ್ರ ಅಂತ ಆಮೇಲೆ ಮೂವತ್ತೈದು ಮಾರ್ಕ್ಸ್ ತಗೊಂಡ್ರ ಕೆಟ್ಟವ್ರ ಮನೆ ಅಧ್ಯಕ್ಷರ ಫೇಲ್ ಆಗಿರಲ್ಲ ಕೆಟ್ಟವ್ರ ಅವನ್ ನೂರ್ ಮಾರ್ಚ್ ತಗೊಂಡ ಇವ್ನ ತೊಂಬತ್ ಮಾರ್ಚ್ ತಗೊಂಡ ಇವನ್ ಎಂಬತ್ ಮಾರ್ಚ್ ತಗೊಂಡ ನೀನ್ ಯಾಕೆ ತಗೊಂಡ ನೀನ್ ಬಿಟ್ರೆ ಮಕ್ಕಳಿಗೆ ಆ ಒತ್ತಡ ಬಿಟ್ರೆ ಅವಳು ಅವ್ ಮಕ್ಕಳು ಸಂತೋಷವಾಗಿ ತಮ್ಮ ಬಾಲ್ಯವನ್ನ ಕಳೀತಕ್ಕಂತ ಬೆಳಿತಕ್ಕಂತ ಇದೇ ಇಲ್ಲ ವಾತಾವರಣ ಇಲ್ಲ ಇವ್ ಚಿನ್ನಾಗ ಹೋಯ್ತಾರ ಮಗ ಮಗುನ ಒಳಗಡೆ ಸೇರ್ಸ್ಬಿಟ್ಟು ಬೀಗ ಹಾಕೊಂಡು ಹೊಡೈತಾರ ತರಕಾರಿ ಹೋಯ್ತಾರ ಬೀಗ ಹಾಕೊಂಡು ಹೊಡೈತಾರೆ ಯಾರ ಜೊತೆಗೂ ಬಿಡಲ್ಲ ಅಧ್ಯಕ್ಷರೇ ಐ ಎಸ್ ಆದ್ರೆ ಅವ್ನ ಅವ್ರ ಅಪ್ಪ ಅಮ್ಮ ನೋಡಬಾರ್ದು ಅಂತ ಲೆಕ್ಕ ಅವ್ರ ಅಕ್ಕ ತಂಗಿ ನೋಡಬಾರ್ದು ಅಣ್ಣ ತಮ್ಮ ಬರಬಾರ್ದು ಇದು ಹೆಂಗೆ ಅಂದ್ರೆ ಶ್ರೀಮಂತಗೆ ಗೊತ್ತಲ್ಲ ಒಬ್ಬ ಶ್ರೀಮಂತ ಆದ್ರೆ ನಾಯಿ ಬಿಟ್ರೆ ಇನ್ಯಾರು ಯಾರು ಹೋಗುದಿಲ್ಲ ಅಯ್ಯೋ ಮಕ್ಕಳೇನು ಏನ್ ಮಾಡ್ತಾರೆ ಗೊತ್ತು ಸರ್ ಕೂಡ ಇಟ್ಕೋತ ಇದ್ದೀನಿ ಅಟ್ ಲೀಸ್ಟ್ ನಾನು ರಿಟೈರ್ಡ್ ಆದ್ಮೇಲೆ ನನ್ನ ಅಕೌಂಟ್ ಅಲ್ಲಿ ಇದ್ರೆ ಯಾವ್ದಾದ್ರು ದಾಸ ಸೇರ್ಕೋಬಹುದು ಸರ್ ಅಂತಾರೆ ಕೆಲವರೆಲ್ಲ ಅಲ್ಲ ಎಂತ ಮನಸ್ಥಿತಿ ಮನೆ ಅಧ್ಯಕ್ಷರೇ ಮನೆ ಅಧ್ಯಕ್ಷರೇ ಒಂಚೂರು ಚೂರು ಏನು ಅನ್ಯತಾ ಬಳಸ್ಬಿಡಿ ನಮ್ ಜನ ಎಲ್ಲ ಒಂದ್ ಸ್ವಲ್ಪ ಓದ್ಬಿಟ್ಟು ಒಬ್ಬ ಐ ಎಸ್ ಆಗ್ಬಿಟ್ರೆ ಮುಗ ಎತ್ಕೋಬಾರದು ಅಂತ ಅವನು ಒಬ್ಬ ಕೆ ಎಸ್ ಮಾಡ್ಬಿಟ್ರೆ ಮುಗ ತೊಡೆ ಮೇಲೆ ಕುಟ್ಸ್ಕೋಬಾರದು ಅಂತಾರೆ ಅಂದ್ರೆ ಮಕ್ಕಳನ್ನ ದೂರದಲ್ಲಿಟ್ಕೊಂಡು ಬೆಳೆಸ್ತಾರೆ ಏನೋ ಒಂಥರ ಗೊತ್ತು ಅವ್ರೇನು ಹೊರ್ಗಡೆ ಅಂತಲ್ಲ ಅಲ್ಲೂ ಹಾಗೆ ತೋರಿಸೋದು ಒಂಚೂರು ವಿದ್ಯಾ ಅವರಷ್ಟೇ ಅಲ್ಲ ಒಂಚೂರು ವಿದ್ಯಾವಂತರ ಆಗ್ಬಿಟ್ರೆ ಏನೋ ಒಂದು ಒಂದು ಇಂಜಿನಿಯರ್ ಮತ್ತೆ ಯಾವುದೋ ಕಂಪ್ನಿ ಹೊತ್ತ ಅವರು ಅಷ್ಟೇ ಮಕ್ಕಳನ್ನ ಒಂಥರ ಹೆಂಗ್ ಸಾಕ್ತಾರೆ ಅಂತಂದ್ರೆ ಏನೋ ಒಂಥರ ಏನೋ ಒಂಥರ ಅದೊಂಥರ ಬಿಡಿ ಅದು ಅದು ಹೇಳಕ್ಕೆ ಅಸಾಧ್ಯ ಆ ತರ ಬೆಳೆಸ್ಬಿಟ್ಟೆ ಏನತ್ತಲ್ಲ ಮಕ್ಕಳಿಗೆ ಯಾರ ತಾವು ಹೇಳ್ಕೊಳಂಗಿಲ್ಲ ಹೇಳ್ಕೊಂಡ್ರೆ ಮೊಬೈಲ್ ತರ ಮೊಬೈಲ್ ಹತ್ತಂದ್ರೆ ಹೇಳ್ಕೋಬೇಕು ನಿಜನಾ ಸುಳ್ಳ ಮೊಬೈಲ್ ಅನ್ನೋದು ಬಿಟ್ರೆ ತನ್ನ ಮಕ್ಕಳು ತನ್ನ ತಾಯಿ ಹತ್ರ ತನ್ನ ತಂದೆ ಜೊತೆ ಹೇಳ್ಕೊಳ್ಳುವಂಥ ಒಂದು ವಾತಾವರಣ ಇಲ್ಲ ಅಂದರೆ ಮನಸ್ಥಿತಿ ಇಲ್ಲ ಅಂತಂದ್ರೆ ಆ ಮಗು ಏನಾಗ್ಬೋದು ಮನೆ ಅಧ್ಯಕ್ಷ ಏನಾಗ್ಬೋದು ಏನಾಗ್ಬೋದು ಅಲ್ವಾ ಅದಕ್ಕೆ ಆ ಮಗುನ ಮಾಡ್ತಾರೆ ಒಂದು ಬೇರೆಯವ್ರ ಜೊತೆ ಬೆರೆಯಕ್ಕೂ ಬಿಡಲ್ಲ ತಾವು ಕೂಡ ತನ್ನ ಮಗುವಿನ ಮನಸ್ಸನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಇರುವುದಿಲ್ಲ ಎರಡು ಇಲ್ಲದೇ ಆದಾಗ ಏನಾಗ್ತವೆ ಆಟೋಮೆಟಿಕ್ ಆಗಿ ಮನೆ ಅಧ್ಯಕ್ಷರೇ ಈ ತರ ಆಗ್ತದೆ ಅದಕ್ಕೆ ದಯಮಾಡಿ ಮಕ್ಕಳಿಗೆ ನಾನು ಹೇಳೋದು ಮಕ್ಕಳನ್ನ ಏನು ಮಾಡೋದು ಆಪ್ತ ಈ ಏನು ಸಮಾಲೋಚನೆ ಮಾಡ್ತಾರೆ ಸಾಲಿನಲ್ಲಿ ಈ ಪೇರೆಂಟ್ಸ್ ಮಾಡಬೇಕು ನಿಮ್ಮ ಮಕ್ಕಳನ್ನ ನೋಡ್ಕೊಳ್ರಪ್ಪ ನೀವು ಅಂತ ನಿಮ್ಮ ಮಕ್ಕಳು ನೋಡ್ಕೊಳ್ರಿ ಹೀಗೆ ಗೌರ್ಮೆಂಟ್ ಸ್ಕೂಲ್ ಆಗಲಿ ಮೇಡಮ್ ಇನ್ನೊಂದು ಸ್ಕೂಲ್ ಎಲ್ಲ ನಮ್ಮ ಮಕ್ಕಳೇ ನಾನು ಅವರು ಅಂತ ಹೇಳೋದಿಲ್ಲ ಎಲ್ಲರೂ ನಮ್ಮ ಮಕ್ಕಳುಗಳೇ ಎಲ್ಲರೂ ಈ ಭಾರತದ ಭವಿಷ್ಯನೇ ಎಲ್ಲರೂ ನಮ್ಮ ಭಾರತದ ಭವಿಷ್ಯನೇ ಹಾಗಾಗಿ ಈ ಪೇರೆಂಟ್ಸನ್ನ ಒಂದು ಸ್ವಲ್ಪ ನಾವು ಈ ತಿದ್ದುವಂಥ ಕೆಲಸನ ನಮ್ಮ ಎಜುಕೇಟ್ ಮಾಡಬೇಕು ಅದನ್ನ ಮಾಡಿದಾಗ ಮಾತ್ರ ಮಕ್ಕಳು ಒತ್ತಡ ಜಾಸ್ತಿ ಆಗುತ್ತೆ ಬಂದ ಅದಕ್ಕೆ ಏನಾಗಿದೆ ಅದೇನು ನನಗೆ ಗೊತ್ತಿಲ್ಲ ಬರೀ ಮಾರ್ಕ್ಸ್ ಹಿಡ್ಕೊಬಿಟ್ಟವ್ರೆ ಅವನ್ ನೂರು ಮಾರ್ಸ್ ತಗೊಂಡ ಇವನ್ ತೊಂಬತ್ ಮಾರ್ಸ್ ತಗೊಂಡ ಇವನ್ ಎಂಬತ್ ಮಾರ್ಸ್ ತಗೊಂಡ ನೀನ್ ಯಾಕೆ ತಗೊಂಡ ನೀನ್ ಹಾಕ್ಬಿಟ್ರೆ ಮಕ್ಕಳಿಗೆ ಆ ಒತ್ತಡ ಬಿಟ್ರೆ ಅವಳಗ್ ಮಕ್ಕಳು ಸಂತೋಷವಾಗಿ ತಮ್ಮ ಬಾಲ್ಯವನ್ನ ಕಳೀತಕ್ಕಂತ ಬೆಳಿತಕ್ಕಂತ ಇದೇ ಇಲ್ಲ ವಾತಾವರಣ ಇಲ್ಲ ವಾತಾವರಣ ಇಲ್ಲ ಇವ್ ಸಿನಿಮಾಗ ಹೋಯ್ತಾರ ಮಗ ಮಗುನ ಒಳಗಡೆ ಸೇರ್ಸ್ಬಿಟ್ಟು ಬೀಗ ಹಾಕೊಂಡು ತರಕಾರಿ ತರ್ಕಾರಿ ತರುಕೋಯ್ತಾರ ಬೀಗ ಹಾಕೊಂಡು ಹೊಟ್ಟಾರೆ ಯಾರ ಜೊತೆಗೋಗ್ಬಿಡಲ್ಲ ಅಧ್ಯಕ್ಷರೇ ಯಾರ ಜೊತೆಗೂ ಬಿಡುದಿಲ್ಲ ಇವರು ಅವ್ರ ಅಕ್ಕ ತೆಗಿದ್ರ ಮಕ್ಕಳ ಜೊತೆ ಬಿಡುದಿಲ್ಲ ಅವ್ರ ಅಂಟ್ ಅಂದ್ರ ಮಕ್ಕಳ ಜೊತೆಗೆ ಬಿಡುವುದಿಲ್ಲ ಇವೆಲ್ಲ ಏನಾಗುತ್ತೆ ಅಂತಂದ್ರೆ ಮಗು ದೊಡ್ಡವರಾಯ್ತಲ್ಲ ಮನೆ ಅಧ್ಯಕ್ಷ್ರೆ ಸ್ಯಾಡಿಸ್ಟ್ ನೇಚರ್ ಸ್ಯಾಡಿಸ್ಟ್ ನೇಚರ್ ಅಂತವ್ರು ನಮ್ಮ ನಡುವೆನೆ ಸುಮಾರು ಜನ ನೋಡ್ತಾ ಇದ್ದೀನಿ ಸುಮಾರು ಜನ ನೋಡಿದೀನಿ ನಾನು ನಾನು ಹೇಳ್ದಲ್ಲ ಐ ಎಸ್ ಆದ್ರೆ ಅವನ ಅವ್ರ ಅಪ್ಪ ಅಮ್ಮ ನೋಡಬಾರ್ದು ಅಂತ ಲೆಕ್ಕ ಅವ್ರ ಅಕ್ಕ ತಂಗೀರ್ ನೋಡಬಾರ್ದು ಅಣ್ಣ ತಂದಿರು ಬರಬಾರ್ದು ಇದು ಹೆಂಗೆ ಅಂದ್ರೆ ಇವತ್ತು ಶ್ರೀಮಂತಿಗೆ ಗೊತ್ತಲ್ಲ ಒಬ್ಬ ಶ್ರೀಮಂತ ಆದರೆ ನಾಯಿ ಬಿಟ್ರೆ ಇನ್ನು ಯಾರೂ ಹೋಗುವುದಿಲ್ಲ ಅವ್ರನ್ನ ಅಂಟ್ರಿಷ್ಟು ಹೋಗುವುದಿಲ್ಲ ದೊರೆಯೋದು ಯಾಕೆ ದೊಡ್ಡವ್ರು ಯಾಕೆ ಹಾಕ್ಬೇಕು ಅಂತ ಹಂಗೆ ಅಧಿಕಾರಿ ವಲಯ ಇರ್ಬೋದು ಶ್ರೀಮಂತಿಕೆ ಇರ್ಬೋದು ಈ ವ್ಯವಸ್ಥೆನಲ್ಲಿ ಈ ವ್ಯವಸ್ಥೆ ಬಾಂಧವ್ಯಗಳನ್ನ ಕಳ್ಕೋತಾ ಇದೆ ಅಧ್ಯಕ್ಷ ಬಾಂಧವ್ಯಗಳನ್ನ ಕಳ್ಕೊತಾ ಇದ್ದೀವಿ ಮನುಷ್ಯತ್ವನ ಕಳ್ಕೊತಾ ಇದೆ ಮನುಷ್ಯತ್ವ ಕಳ್ಕೊತಾ ಇದೆ ಅದಕ್ಕೆ ನಾನು ಹೇಳೋದೇನು ಮನುಷ್ಯ ಜೀವ ಬದುಕಬೇಕು ಸಮಾಜದಲ್ಲಿ ಒಂದಾಗಬೇಕು ಆ ನೇಚರ್ ಬರೋ ರೀತಿಲ್ಲ ಮಗುನ ನಾವು ತಯಾರು ಮಾಡಬೇಕು ಅದಕ್ಕೆ ಮಾಡಬೇಕು ಮಾಡ್ಬೇಕು ಅದಕ್ಕೆ ಏನ್ ಮಾಡ್ಬೇಕು ಪೇರೆಂಟ್ಸ್ನ ತಿದ್ದಬೇಕು ಪೇರೆಂಟ್ಸ್ನೇ ತಿದ್ದಬೇಕು ನಾವು ಆ ಕೆಲಸ ಆದ್ರೆ ಮಾತ್ರ ಮನೆ ಅಧ್ಯಕ್ಷರೇ ಇದು ಸಕ್ಸಸ್ ಆಗುತ್ತೆ ಅಂತೇಳಿ ನಾನು ಕೂಡ ಭಾವಿಸ್ತೀನಿ ಇತ್ತೀಚಿನ ದಿನಗಳಲ್ಲಿ ಸರ್ಕಾರನು ಕೂಡ ಬಹಳಷ್ಟು ಒಳ್ಳೆಯ ತೀರ್ಮಾನನ ಈ ಡ್ರಗ್ಸ್ ಅನ್ನ ತಂದು ಕೊಡ್ತೀವಿ ಸಪ್ಲೈ ಮಾಡ್ತಾರಲ್ಲ ಅವ್ರನ್ನೆಲ್ಲ ಬಲಿಯಾಗ್ತಕ್ಕಂಥ ಕೆಲಸ ಮಾಡ್ತಾ ಇದೆ ಮಾಡ್ತಾ ಇದೆ ಹಾ ಡ್ರಗ್ಸ್ ಪೆಡ್ಲರ್ಸ್ ಅವ್ರು ಯಾವ ಅವ್ರ ಮೇಲೆಲ್ಲ ಕ್ರಮವನ್ನು ಆಗ್ತಾ ಇದೆ ಮನೆ ಅಧ್ಯಕ್ಷರೇ ಹಾ ಸೂಕ್ ಚಾಕ್ಲೇಟ್ ಚಾಕ್ಲೇಟು ಪೆಟ್ಟಿ ಅಂಗಡಿಗಳು ಮನೆ ಅಧ್ಯಕ್ಷರೇ ಇವೆಲ್ಲವೂ ಇದೆ ಆದರೆ ಮನೆ ಅಧ್ಯಕ್ಷ ಇನ್ನೊಂದೇನು ಅಂದ್ರೆ ಮನೆ ಅಧ್ಯಕ್ಷ ಒಂದೇ ಅವ್ರು ನಾನು ಹೇಳ್ಬಿಟ್ಟು ನಾನು ನಿಲ್ಸ್ತಿನ ಜಾಸ್ತಿ ಎಳೆಯಕ್ಕೂ ಅಲ್ಲ ಇನ್ನೂ ಬೇಕಾದಷ್ಟು ಮಾತಾಡ್ಬೋದು ಮನೆ ಅಧ್ಯಕ್ಷರೇ ಒಂದು ಆಗ್ಬೇಕು ಮನೆ ಅಧ್ಯಕ್ಷರೇ ಒಂದು ತಮ್ಮ ಗೊತ್ತು ಒಂದು ಒಂದು ಮಗುಗೆ ಒಂದು ಏನನ್ನೋ ಒಂದು ಏಟು ಹೊಡೆದ್ಬಿಟ್ರು ಒಂದು ಇದು ಮಾಡಿದ್ರು ಅಂದರೆ ಆಲೆ ಮಕ್ಕಳು ಹಕ್ಕಳು ಆಗೋಗಳು ಬಂದ ಸ್ಕೂಲ್ಗೆ ಅಂದ್ಕೊಳ್ಳಿ ಅವ್ರನ್ನೇನು ಚಿತ್ರ ವಿಚಿತ್ರವಾಗಿ ಹಾಕ್ಕೊಡ್ತಾರೆ ಇನ್ನೊಂದು ಮಾನವ ಹಕ್ಕಳ ಆಯೋಗ ಅವ್ರು ಯಾರ್ಯಾವ ಆಯೋಗಗಳಿದ್ದಾವೋ ಎಲ್ಲ ಮುತ್ಕೊಂಡ್ಬಿಡ್ತಾರೆ ಸುಮ್ಮನಿರ್ತಾರಲ್ಲ ಬಂದ್ಬಿಡ್ತಾರೆ ಆ ಮಗುಗೆ ಏನು ಹೇಳೋಂಗಿಲ್ಲ ಆ ಮಗುಗೆ ಏನು ಹೇಳಂಗಿಲ್ಲ ಅಯ್ಯೋ ನಮ್ಗೆ ಹಿಂಗಲ್ಲ ನಮಗೆ ಹಿಂಗೆಲ್ಲ ಈ ಇದಾರ ನೋಡಿತಿದ್ರು ಅಲ್ಲ ನಾನು ಹೇಳೋದು ಏನಂದ್ರೆ ಭೊಜಗೌಡ್ರೆ ಈ ಜನ ಎಲ್ಲ ನೂರು ಮಾರ್ಕ್ಸ್ ಇಟ್ಕೊಂಡು ಹೊಂಟೋಗ್ಬಿಟ್ಟವ್ರೆ ನೂರು ಮಾರ್ಕ್ಸ್ ನಾನು ಹೇಳೋದು ಮನುಷ್ಯ ಹತ್ರ ಇಟ್ಕೊಳ್ರಪ್ಪ ಅಂತ ನಿಮ್ಮ ಮನುಷ್ಯರು ಮಾಡ್ರಿ ನಿಮ್ಮ ಮಕ್ಕಳನ್ನ ಮಕ್ಕಳನ್ನ ವಿದ್ಯಾವಂತರು ಮಾಡಿ ಆ ಮಕ್ಕಳಿಗೆ ನಾವೇನು ಮಾಡ್ತಾ ಇದ್ದೀವಿ ನೋಡಪ್ಪ ನನ್ನಂಗ ಬೇಡ ನೀನು ಮುಗೀತಿದ್ದಂಗೆ ಕೆಲಸ ತಗೋಬೇಕು ವರ್ಷಕ್ಕೆ ಇಷ್ಟು ಕೋಟಿ ನಿಂಗೆ ದುಡ್ಡು ಬರೋ ಥರ ಆಗ್ಬೇಕು ಆ ಥರ ಕೆಲಸ ಸಿಗ್ಬೇಕು ನಿಮಗೆ ನೀನು ಡಾಕ್ಟರ್ ಆಯ್ತಾ ಅದೇ ಥರ ಮಾಡ್ಬೇಕು ಇಂಜಿನಿಯರ್ ಆಯ್ತ್ಯಾ ಅದೇ ಥರ ಮಾಡ್ಬೇಕು ಡಾಕ್ಟರ್ ಆದರೆ ಎಷ್ಟು ಜಾಬ್ ಉಳಿಸ್ದೆ ಅಂತಲ್ಲ ಎಷ್ಟು ದುಡ್ಡು ಮಾಡಿದೆ ಅಂತ ಇಂಜಿನಿಯರ್ ಆದರೆ ಎಷ್ಟು ಮನೆ ಅಂತಲ್ಲ ಎಷ್ಟು ಮನೆ ಕೆಡುವುದೇ ಅಂತ ಲೆಕ್ಕ ಇದನ್ನು ನಾವು ಪೇರೆಂಟ್ಸು ಪೇರೆಂಟ್ಸ ಇಷ್ಟಪಟ್ಟು ಮಾಡ್ತಾ ಇದ್ದೀವಿ ಯಾವ ಏನು ಮಾಡೋಕ್ಕಾಗುತ್ತೆ ಯಾವ ಸರ್ಕಾರಗಳು ಏನು ಮಾಡೋಕ್ಕಾಗುತ್ತೆ ನಮ್ಮ ತಂದೆ ತಾಯಿದ್ರ ಮನಸ್ಥಿತಿ ಇದೆಯಲ್ಲ ಅದು ಬದಲಾವಣೆ ಆಗಬೇಕು ತಮ್ಮ ಮಕ್ಕಳ ಭವಿಷ್ಯ ಇರೋದು ಈ ಸಮಾಜದ ಸಂಘ ಜೀವಿಯಾಗಿ ಬದುಕಬೇಕು ಈ ಸಮಾಜದ ಅವಕಾಶಗಳ ಉಪಯೋಗ ಮಾಡಿಕೊಂಡು ಅವರು ಕೂಡ ಸಮಾಜಕ್ಕೆ ವಾಪಸ್ ಕೊಡಬೇಕು ಆ ರೀತಿಯಾದಂಥ ಒಂದು ವಾತಾವರಣವನ್ನು ತಂದೆ ತಾಯಿದ್ರು ಇಟ್ಟುಕೊಂಡು ಬೆಳೆಸಬೇಕು ಜೊತೆಗೆ ಆ ಮಗು ಏನೇ ಅನಿಸಿದ್ರು ಕೂಡ ಅದು ಒಳ್ಳೇದೇ ಇರೋದು ಮನೆ ಅಧ್ಯಕ್ಷರೇ ಆ ಮಗು ತಾಯಿ ಜೊತೆ ತಂದೆ ಜೊತೆ ಹೇಳುವಂಥ ವಾತಾವರಣ ಇರ್ಬೇಕು ಹೇಳುವ ಹೇಳುವಂಥ ವಾತಾವರಣ ಇರ್ಬೇಕು ಅದೇ ಇರೋದಿಲ್ಲ ಅದು ದೊಡ್ಡ ಪ್ರಾಬ್ಲಮ್ ಈ ಸ್ಯಾಟಿಸ್ ಆಗಿ ಬೆಳಿಲಿಕ್ಕೆ ಅದೊಂದು ದೊಡ್ಡ ಪ್ರಾಬ್ಲಮ್ ಆಮೇಲೆ ಮೂವತ್ತೈದು ಮಾರ್ಕ್ಸ್ ತಗೊಂಡ್ರಲ್ಲ ಕೆಟ್ಟವರ ಮನೆ ಅಧ್ಯಕ್ಷರ ಮೂವತ್ತೈದು ಮಾರ್ಚ್ ತಗೊಂಡ್ರಲ್ಲ ಕೆಟ್ಟವ್ರ ಫೇಲ್ ಆಗಿರಲ್ಲ ಕೆಟ್ಟವರ ಏನು ಅಧ್ಯಕ್ಷರ ಏನು ನೂರು ಮಾರ್ಕ್ಸ್ ತಗೊಂಡ್ಬಿಟ್ರೆ ನೂರು ಮಾರ್ಕ್ಸ್ ತಗೊಂಡು ಹಾಕ್ಸಿಡ ಏನು ಆಗ್ಬಿಡ್ತಾರ ಹೇಳಿ ಅಧ್ಯಕ್ಷ ನೀವು ನೋಡಿದೀವಿ ನಾವು ನೋಡಿದೀವಿ ನಿಜ ನಾನು ಹೇಳ್ತಾ ಇರೋದು ಸತ್ಯವಾಗಿ ಹೇಳ್ತಾ ಇದ್ದೀನಿ ನಾನು ನಾವು ಮನುಷ್ಯತ್ವ ಕಳ್ಸೋದ್ ಬಿಟ್ಬಿಟ್ಟು ಶಿಕ್ಷಣ ಕೊಡೋದ್ ಬಿಟ್ಬಿಟ್ಟು ಈ ನಿಕೃಷ್ಟ ಮನೋಭಾವನೆಯನ್ನ ಹೊಂದಿರತಕ್ಕಾಗಿ ಬರೀ ಹಣನೇ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಕಲಿಸ್ತಾ ಇದ್ದೀವಲ್ಲ ಎಷ್ಟು ಮಟ್ಟಿಗೆ ಸರಿ ಅಧ್ಯಕ್ಷ ಎಷ್ಟು ಮಟ್ಟಿಗೆ ಸರಿ ಅಧ್ಯಕ್ಷ ಅಲ್ಲ ಅಲ್ಲ ಮನೆ ಅಧ್ಯಕ್ಷ ನಾನು ಹೇಳ್ತಾರ ಸರಿ ಅಂತ ಅಂದ್ಕೊಂಡಿದ್ದೀನಿ ನಾನು ನಾನು ಸರಿ ಇದೆ ಅಂತ ಅನ್ಕೊಂಡಿದ್ದೀನಿ ನಾನು ಹಾ ಯಾರದೇ ಮಕ್ಕಳಲ್ಲಿ ಮನೆ ಅಧ್ಯಕ್ಷ ನಮ್ಮ ಮಕ್ಕಳಿದ್ದಂಗೆ ಎಲ್ಲರೂ ನಮ್ಮ ಮಕ್ಕಳು ನಮ್ಮ ಮಕ್ಕಳೇ ಕೊನೆಗ ಮೊನ್ನೆ ಅಧ್ಯಕ್ಷರೇ ಕೇಳಿ ಬದ್ದೆಗೌಡ್ರೆ ಮೊನ್ನೆ ಒಂದು ಸ್ಕೂಲ್ ಡೇ ಇತ್ತು ಮನೆ ಅಧ್ಯಕ್ಷರೇ ಹೋಗಿದ್ದೆ ಒಬ್ರು ಇದೇ ತರದವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಈ ಸ್ಪೀಚ್ ನಮ್ಮ ಮಕ್ಕಳುಗಳಿಗೆ ಈ ತುಂಬ ಚೆನ್ನಾಗಿ ಅವ್ರು ಯಾವ ರೀತಿ ಬದುಕಬೇಕು ಏನು ಜರ್ನಲ್ ಆಡಿದ ಬಗ್ಗೆ ಮೋಟಿವೇಶನ್ ಸ್ಪೀಚ್ ಥರ ಅವರು ನನಗೆ ಸಿಕ್ಕಿದ್ರು ನನಗೆ ಸಿಕ್ಕಿದ್ರೆ ಸರ್ ಹೇಗಿದ್ದೀರಾ ಇಲ್ಲ ಅವರಲ್ಲ ಬಿಡಿ ಸರ್ ನೀವು ಹೆಸರು ಅದು ಬೇಡ ಅವರಲ್ಲ ಸರ್ ಅವ್ರಿಗೆ ಅರ್ಥ ಆಗ್ಬಿಡುತ್ತೆ ನಾನು ಈ ಪುಟನ ಹಿಂಗೆ ಹೇಳೋಣ ಅಂತ ನನಗೆ ಯಾರು ಹೇಳ್ತೀನಿ ಅವ್ರಿಗೆ ಸರ್ ಹೆಂಗಿದ್ದೀರಿ ಚೆನ್ನಾಗಿದ್ದೀನಿ ಸರ್ ಹಾಂ ನಿಮ್ಗೆ ಎಷ್ಟು ಜನ ಮಕ್ಕಳು ಅಂತ ಕೇಳಿದೆ ನನಗೆ ಈಗ ನಾನು ಈ ಥರ ಈ ಥರ ಸರ್ ಸರ್ ನಿಮಗೆ ಅಂತ ಇಬ್ಬರು ಅಂತಾರೆ ಎಲ್ಲಿದ್ದಾರೆ ಸರ್ ಅಮೇರಿಕಾದಲ್ಲಿದ್ದಾರೆ ಯಾಕೆ ಸರ್ ಹಿಂಗೆ ರಾಗ ಅಂತ ಇಬ್ಬರು ಹೋಗಲ್ಲ ಭಾಳಷ್ಟು ವರ್ಷಗಳಾಯ್ತು ಇತ್ತು ಕಡೆ ಏನು ಬರುವಂಥ ಮೈಂಡ್ ಇಲ್ಲ ಬರ್ತಾಯಿಲ್ಲ ಮತ್ತು ಇಲ್ಲಾರಿದ್ದಾರೆ ನಾನು ನೆಂಡ್ತಿ ನನಗೆ ಅವಳು ಅವಳಿಗೆ ನಾನು ಜಾಸ್ತಿ ಪರ್ಸೆಂಟೇಜ್ ಮಾರ್ಕ್ಸ್ ತೆಗ್ದದಕ್ಕೆ ಆ ಶಿಕ್ಷೆ ಅವ್ರಿಗೆ ಜಾಸ್ತಿ ಪರ್ಸೆಂಟೇಜ್ ತೆಗಿತಾರ ಓದ್ಸಿದ್ರಲ್ಲ ಶಿಕ್ಷೆ ಏನು ಗೊತ್ತೇನು ಇದು ನನ್ನ ಅಧ್ಯಕ್ಷರೇ ಆ ನಿಜರ ಸುಳ್ಳ ಮನೆ ನಮ್ಮ ಮಕ್ಕಳು ತಂದೆ ತಾಯಿ ಆಶ್ರಯ ಆಗ್ಬೇಕಲ್ಲ ಮಕ್ಕಳೇ ಮನೆ ಅಧ್ಯಕ್ಷರೇ ನಮ್ಮ ಮಕ್ಕಳುಗಳು ನಾವು ವಯಸ್ಸಾದಾಗ ನಮ್ಗೆ ಆಶ್ರಯ ಆಗ್ಬೇಕಲ್ಲ ನಮ್ಮ ಛತ್ರಿ ಛತ್ರಿತರ ಹಿಡ್ಕೋಬೇಕಲ್ಲ ಇವತ್ತು ಏನಾಗ್ತಾ ಇದೆ ಏನಾಗ್ತಾ ಇದೆ ಎಲ್ಲಿಗೆ ಹೋಗ್ತಾ ಇದೀವಿ ನಾವು ಇವತ್ತು ರುದ್ರಾಶ್ರಮಗಳು ಯಾಕೆ ಬರ್ತಾವೆ ಯಾರು ಬಿಡ್ತಾವ್ರೆ ಅವಿದ್ಯಾವಂತರು ಬಿಡ್ತಾವ್ರ ಬಿಡ್ತಾರಲ್ಲ ಶ್ರೀಮಂತರು ಹೈಲಿ ಎಜುಕೇಟೆಡ್ ಕ್ಲಾಸ್ ಮನೆ ಅಧ್ಯಕ್ಷರೇ ಹ ಚೆನ್ನಾಗ್ ಗೊತ್ತು ಅಂತ ಅಷ್ಟೇ ಮನೆ ಅಧ್ಯಕ್ಷರೇ ನೀವ್ ನಾನು ನಾನು ಹೇಳ್ತಾ ಇರ್ತಕ್ಕಂಥದ್ದು ಐಲಿ ಎಜುಕೇಟೆಡ್ ಕ್ಲಾಸ್ ಒಂದ್ ಕಡೆ ಶ್ರೀಮಂತ್ಗೆ ಇವರೇ ತಗೊಂಡೋಗಿ ಇವ್ರಗಳಿಗೋಸ್ಕರ ಸರ್ಕಾರಗಳು ವೃದ್ಧಾಪ್ಯ ಏನೋ ವೃದ್ಧಾಶ್ರಮಗಳನ್ನ ಮಾಡ್ಬೇಕು ಇವಾಗ ಆ ತರದ ಪರಿಸ್ಥಿತಿ ಉದ್ಭವವಾಗಿದೆ ಮನೆ ಅಧ್ಯಕ್ಷರೇ ಹೌದು ಕೊಟ್ಟು ಆಮೇಲೆ ಈಗ ಏನಾಗಿದೆ ಗೊತ್ತಾ ಮನೆ ಮನೆ ಅಧ್ಯಕ್ಷರೇ ನಾನು ಕೆಲವ್ರನ್ನೆಲ್ಲ ಕೇಳ್ತೀನಿ ಅಯ್ಯೋ ಮಕ್ಕಳೇನು ಏನ್ ಮಾಡ್ತಾರೆ ಗೊತ್ತ ಗೊತ್ತು ಸರ್ ಕೂಡಿಟ್ಕೋತಾ ಇದೀನಿ ಎ ಟಿ ಸಿ ನಾ ರಿಟೈರ್ಡ್ ಆದ್ಮೇಲೆ ನಾನು ಅಕೌಂಟರ್ ಇದ್ದರೆ ಯಾವ್ದಾದ್ರು ದಾಸ ಸೇರ್ಕೋಬಹುದು ಸರ್ ಅಂತಾರೆ ಕೆಲವರೆಲ್ಲ ಅಲ್ಲ ಎಂತ ಮನಸ್ಥಿತಿ ಮನೆ ಅಧ್ಯಕ್ಷರು ಎಲ್ಲಿಗೋ ತಲುಪ್ತಾ ಇದ್ದೀವಿ ನಾವು ಯಾವ ತರ ಶಿಕ್ಷಣ ಕೊಡ್ತಾ ಇದೀವಿ ನಾವು ಯಾವತ್ತಿ ಶಿಕ್ಷಣ ಕೊಡ್ತಾ ಇದ್ದೀವಿ ನಾವು ಯಾವ ತರ ಶಿಕ್ಷಣ ಮಕ್ಕಳಿಗೆ ಸಿಗ್ತಾ ಇದೆ ಇದ್ರ ಬಗ್ಗೆ ನಾವು ಏನು ಯೋಚನೆ ಮಾಡ್ತಾ ಇಲ್ಲ ಏನು ಮಾಡ್ತಾ ಇಲ್ಲ ನಾವು ಅದಕ್ಕೆ ಇದ್ರ ಬಗ್ಗೆ ಮೊನ್ನೆ ಅಲ್ಲ ಮೊನ್ನೆ ಸಿದ್ದರಾಮಯ್ಯ ಮನ ಸಿಎಂ ಕೂಡ ಇದರಲ್ಲಿ ಹೇಳಿದ್ದಾರೆ ಒಂದು ನೈತಿಕ ಶಿಕ್ಷಣನ ಕೊಟ್ಟು ಬಜೆಟ್ ಅಲ್ಲಿ ಕೂಡ ಹೇಳಿದ್ದಾರೆ ನಮ್ಮ ಬಧು ಬಂಗಾರಪ್ಪರು ಕೂಡ ಅದ್ರ ಬಗ್ಗೆ ಉತ್ಸುಕರಾಗಿದ್ದಾರೆ ಆದರೆ ಅಲ್ಲ ಅಲ್ಲ ಉತ್ಸುಕರಾಗಿದ್ದಾರೆ ದಯಮಾಡಿ ಇದನ್ನ ಮಕ್ಕಳಿಗ ಅಷ್ಟೇ ಅಲ್ಲ ಆ ಪರಿಸರವನ್ನು ಒಂದು ಕ್ರಿಯೇಟ್ ಮಾಡಬೇಕು ಅಧ್ಯಕ್ಷರೇ ಪರಿಸರನೇ ಕ್ರಿಯೇಟ್ ಮಾಡಬೇಕು ಪೇರೆಂಟ್ಸ್ನ ಜೊತೆ ಸರ್ಕ ಮಾಡಬೇಕು ಅವ್ರನ್ನ ಈ ದುಡ್ಡಲ್ಲಿ ಬೆಳೆಸೋದ್ರ ಬದಲು ದುಡ್ಡಲ್ಲಿ ಬೆಳೆಸೋದು ವಿದ್ಯೆ ಕೊಟ್ಟು ಮನುಷ್ಯರನ್ನಾಗಿ ಮಾಡ್ತಕ್ಕಂಥ ಮಾನವರನ್ನಾಗಿ ಮಾಡ್ತಕ್ಕಂಥ ಈ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಒಬ್ಬರಾಗಿ ಬದುಕ್ತಕ್ಕಂಥ ಎಲ್ಲ ಅವಕಾಶ ಈ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಈ ಥರ ಅವಕಾಶ ನಮ್ಮ ಭಾರತದಲ್ಲಿ ಭಾರತದಲ್ಲಿಂಥ ಅವಕಾಶ ಪ್ರತಿಯೊಬ್ಬಗೂ ಕೂಡ ಅಂಥ ಅವಕಾಶವನ್ನು ಬಳಸ್ಕೊಂಡು ಒಳ್ಳೆ ವ್ಯಕ್ತಿಗಳಾಗಿ ಈ ಸಮಾಜಕ್ಕೆ ಬರಬೇಕು ಆ ದೃಷ್ಟಿಯಿಂದ ಈ ಸರ್ಕಾರನೂ ಕೂಡ ನಮ್ಮ ಸಮಾಜನೂ ಕೂಡ ಸೇರಿ ಈ ಒಂದು ಮಕ್ಕಳಿಗೆ ಏನು ಯಾವ ರೀತಿ ಶಿಕ್ಷಣವನ್ನು ಅದು ಮತ್ತು ತಂದೆ ತಾಯದ ಯಾವ ರೀತಿಯಾದಂಥ ಒಂದು ತಿಳುವಳಿಕೆ ಕೊಡಬೇಕು ಅದ್ರ ಬಗ್ಗೆ ಒಂದು ನೈತಿಕ ಶಿಕ್ಷಣವನ್ನು ಕೂಡ ಜಾರಿ ತರಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಂಡು ತನಗೆ ಅವಕಾಶ ಕೊಡೋದು ಧನ್ಯವಾದ ಮಾನ್ಯತೆ ಈ